ನಮಸ್ತೆ ಫ್ರೆಂಡ್ಸ್, ನಾನು ನಿಮ್ಮ Chethan Bro ಮಾತಾಡ್ತಾ ಇದ್ದೀನಿ. ಬನ್ನಿ, ಇವತ್ತೊಂದು ನಮ್ಮೂರಲ್ಲಿ ಮೋಲ್ಡ್ ಆಗ್ತಿದೆ, ನಮ್ಮ ಕೆಲಸ ಮಾಡ್ತಾಯಿರೋದು. ಬನ್ನಿ ನೋಡೋಣ. ನಾನು ಸ್ವಲ್ಪ ಲೇಟಾಗಿ ಬಂದೆ ಫ್ರೆಂಡ್ಸ್, ಹಾಗಾಗಿ ಇದರ 70% ಆಗಿದೆ ನೋಡಿ, ಇನ್ನು ಅರ್ಧ ಬ್ಯಾಲೆನ್ಸ್ ಇದೆ ನೋಡಿ ಫ್ರೆಂಡ್ಸ್. ಡಸ್ಟು, ಮಳ್ಳು, ಜಲ್ಲಿ ಕೆಳಗಡೆ ಮಿಕ್ಸಿಂಗ್ ಆಗ್ತಾಯಿದೆ ನೋಡಿ, ಎಲ್ಲ ಆಗ್ತಾಯಿದ್ದಾರೆ, ಕೆಳಗಡೆ ಮಿಕ್ಸಿಂಗ್ ಆಗ್ತಾಯಿದೆ ನೋಡಿ ಫ್ರೆಂಡ್ಸ್. ಎಷ್ಟು ಕಷ್ಟಪ್ಪ ಅಂತಂದರೆ ಮೋಲ್ಡ್ ಹಾಕೋದು, ಆಮೇಲೆ ಈ ವರ್ಕರ್ಸ್ಗೆ ಸಿಕ್ಕಾಪಟ್ಟೆ ಕಷ್ಟ. ಆದರೂ ಎಷ್ಟು ಹಾರ್ಡಾಗಿರ್ಬೇಕಪ್ಪ ಇದಕ್ಕೆ ಅಂದರೆ ನೋಡಿ ಇಲ್ಲಿ ಹೆಂಗೆ ಹೊರ್ತಾ ಇದ್ದಾರೆ ಅಂತ ನೋಡಿ ಫ್ರೆಂಡ್ಸ್. ಅಲ್ಲಿ ಲಿಫ್ಟ್ ಇದೆ, ಅಲ್ಲಿ ಮಿಕ್ಸಾಗಿ ಮೇಲ್ಗಡೆಗೆ ಬರುತ್ತೆ ನೋಡಿ. ಇದು ಜನ್ರೇಟ್ರು ಮಿಷಿನ್ದು ಲಿಫ್ಟಿಂಗ್ ಆಗೋದು ನೋಡಿ. ಎಷ್ಟು ನೋಡಿ ಈ ಥರ ಲಿಫ್ಟಿಂಗ್ ಆಗಿ ಇದ್ರೊಳಗಡೆ ಬರುತ್ತೆ ನೋಡಿ ಫ್ರೆಂಡ್ಸ್. ಇವಾಗ ಗಾಡಿ ತಳ್ತಾನೆ, ಗಾಡಿ ತಳ್ಳೋದು ಎಷ್ಟು ಕಷ್ಟ, ಸಿಕ್ಕಾಪಟ್ಟೆ ಹಾರ್ಡ್ ವರ್ಕ್ ಆಗಿರ್ಬೇಕು ಫ್ರೆಂಡ್ಸ್ ಇದು ಮಾಡೋಕ್ಕೆ. ಎಲ್ಲ ಲೆವೆಲ್ ಆಗಿದೆ ನೀಟಾಗಿ. ಇನ್ನು ಫಸ್ಟ್ ಫ್ಲೋರು ಗ್ರೌಂಡ್ ಫ್ಲೋರ್ ಆಗಿದೆ, ಫಸ್ಟ್ ಫ್ಲೋರ್ಗೆ ಇನ್ನೂ ಸ್ಟಾರ್ಟ್ ಮಾಡಬೇಕು. ಅದಕ್ಕೆ ಫಸ್ಟ್ ಗ್ರೌಂಡ್ ಫ್ಲೋರ್ಗೆ ಮೋಲ್ಡ್ ಆಗ್ತಾ ಇರೋದು ನೋಡಿ ಫ್ರೆಂಡ್ಸ್. ಎಲ್ಲ ನೀಟಾಗಿ ಲೆವೆಲ್ ಮಾಡ್ಕೊತ ಲೆವೆಲ್ ಮಾಡ್ಕೊತ ಬರಬೇಕು ನೋಡಿ. ಗಾಡಿ ತಳ್ಳೋದು ಇವಾಗ ಹೆಂಗೆ ತಳ್ತಾರೆ, ಯಾಕೆಂದರೆ ಒಂದು ಹಲ್ಗೆ ಹಾಕಿರ್ತಾರೆ, ಆ ಹಲ್ಗೆ ಮೇಲೆ ತಳ್ಳಬೇಕು ಫ್ರೆಂಡ್ಸ್. ಹಂಗಾಗಿ ನೋಡಿ ನೋಡಿ ಫ್ರೆಂಡ್ಸ್ ಎಷ್ಟು ಕಷ್ಟ ಗಾಳಿ ತಳ್ಳೋದು ನೋಡಿ. ಸಿಕ್ಕಾಪಟ್ಟೆ ವೆಯ್ಟ್ ಇರುತ್ತೆ ಅದು. ಈ ಕಬ್ಬಣ ಕಟ್ಟಿರ್ತಾರೆ, ಅದರ ಮೇಲೆ ತಳ್ಳೋದು ತುಂಬ ಕಷ್ಟ. ಹಂಗಾಗಿ ನೋಡಿ ಜಸ್ಟು ಮಳ್ಳು ಎಲ್ಲ ತಂದು ತಂದು ಇದಕ್ಕೆ ಹಾಕಿ ಅಲ್ಲಿ ತಿರುಗ್ತಾ ಇದೆಯಲ್ಲ, ಅದ್ರೊಳಗಡೆ ಡಸ್ಟು ಮಳ್ಳು ಹಾಕ್ತಾರೆ. ನೀರು, ಡಸ್ಟು, ಮಳ್ಳು ಇಷ್ಟಿಷ್ಟು ಪರ್ಸೆಂಟ್ ಅಂತ ಇರುತ್ತೆ. ಸಿಮೆಂಟು, ಚೀಲ, ಡಸ್ಟು, ಹೈಟ್ ಅಪ್ಪು ಈ ಥರ ಇರುತ್ತೆ ಪ್ರೊಸೀಜರು. ಅದೆಲ್ಲ ಮಿಷಿನಲ್ಲಿ ಮಿಕ್ಸ್ ಆಗಿ ನೋಡಿ ಈ ಥರ ಆಗಿ ಬರುತ್ತೆ ನೋಡಿ. ಗಾಡಿ ತಳ್ಳೋದು ಎಷ್ಟು ಹೆಂಗೆ ತಳ್ತಾರೆ ಫ್ರೆಂಡ್ಸ್. ಆಲ್ಮೋಸ್ಟ್ ಎಲ್ಲ ಕಂಪ್ಲೀಟೆಡಿಗೆ ಬಂದಿದೆ, ನಾನು ಲೇಟಾಗಿ ಬಂದೆ, ಹಾಗಾಗಿ ಅರ್ಧದಿಂದ ವೀಡಿಯೋ ಮಾಡ್ತಾಯಿದ್ದೀನಿ. ಇನ್ನು ಇಲ್ಲೊಂದು ಸ್ವಲ್ಪ ಬ್ಯಾಲೆನ್ಸ್ ಇದೆ ಫ್ರೆಂಡ್ಸ್ ನೋಡಿ. ಆ ಕಡೆ ಎಲ್ಲ ಫುಲ್ ಕ್ಲಿಯರ್ ಆಗಿಬಿಟ್ಟಿದೆ. ಇದು ಗ್ರೌಂಡ್ ಫ್ಲೋರು, ಫಸ್ಟ್ ಫ್ಲೋರು. ಹಂಗಾಗಿ ನೋಡಿ ಎಲ್ಲ ಎಲ್ಲೆಲ್ಲಿ ಲೆವೆಲ್ ಇರೋ ಅದೆಲ್ಲ ನೋಡಿ ಈ ಥರ ಲೆವೆಲ್ ಮಾಡ್ಕೊಂಡು ಒಂದು ಕಡೆಗೆ ಇದರಲ್ಲೆಲ್ಲ ಎಳ್ಕೊಂಡು ಗುದ್ಲಿನಲ್ಲಿ ಎಲ್ಲ ನೀಟಾಗಿ ಲೆವೆಲ್ ಮಾಡ್ಕೊಬೇಕು ಫ್ರೆಂಡ್ಸ್. ಲೆವೆಲ್ ಇಲ್ಲ ಅಂತಂದರೆ ನೆಕ್ಸ್ಟು ವೇರಿಯೇಷನ್ ಜಾಸ್ತಿ ಬರುತ್ತೆ. ಹಾಗಾಗಿ ನಮ್ಮದೇ ಸೈಟಲ್ಲಿ ಹೊಸ ಕೆಲಸ ಇದು. Mould first floor ground floor complete ಆಗಿದೆ. ನೆಕ್ಸ್ಟಿಂದ ಫಸ್ಟ್ ಫ್ಲೋರ್ ಫ್ರೆಂಡ್ಸ್. ನೋಡಿ, ಇನ್ನೂ ಬ್ಯಾಲೆನ್ಸ್ ಇದೆ ಒಂದು ಸ್ವಲ್ಪ. ಎಲ್ಲ ಆಲ್ಮೋಸ್ಟ್ ಕಂಪ್ಲೀಟ್ ಆಗಿದೆ. ಅದನ್ನು ಸಹ ಕಂಪ್ಲೀಟ್ ಆಗುತ್ತೆ ಫ್ರೆಂಡ್ಸ್. ನೆಕ್ಸ್ಟ್ ವೀಡಿಯೋದಲ್ಲಿ ಇದ್ರ ಅಪ್ಡೇಟ್ಸ್ ಏನೇನಿದೆ ಅಂತ ಹೇಳಿ ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್, ಇದು ಮೋಲ್ಡ್ ಹಾಕೋ ಪ್ರೊಸೀಜರು. ನೋಡಿ, ಈ ಥರ ಎಲ್ಲ ನೀಟಾಗಿ ಲೆವೆಲ್ ಮಾಡ್ಕೋಬೇಕು. ಲೆವೆಲ್ ಸಹ ಮಾಡ್ತಾಯಿದ್ದಾರೆ. ಒಂದೇ ಸರಿ ಲೆವೆಲ್ ಮಾಡ್ಕೊತ ಲೆವೆಲ್ ಮಾಡ್ಕೊತ ಬಂದರೆ ನೀಟಾಗಿರುತ್ತೆ ಫ್ರೆಂಡ್ಸ್. ಬಾಯ್ ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಭೇಟಿಯಾಗೋಣ.